ನೋಡಿ, ಮನುಷ್ಯನಿಗೆ ಹವ್ಯಾಸ ಅನ್ನೋದು ಹೇಗೆ ಬೆಳೆಯುತ್ತೆ ಅನ್ನೋದೇ ಗೊತ್ತಾಗಲ್ಲ. ಆದ್ರೆ ನಮ್ಗೇನಾಗತ್ತಪ್ಪ ಅಂತ ಹೇಳಿದ್ರೆ ಕೆಟ್ಟ ಅಭ್ಯಾಸಗಳು ಬೇಗನೆ ಬಂದ್ಬಿಡುತ್ತೆ. ಆದ್ರೆ ಅದನ್ನ ಒಳ್ಳೆ ಅಭ್ಯಾಸವಾಗಿ ತಿರುಗಿಸ್ಕೊಳ್ಳೋದಿದೆಯಲ್ಲ, ಅದು ತುಂಬಾನೇ ಕಷ್ಟಕರ. ಯಾಕಂತ ಹೇಳಿದ್ರೆ ನೋಡಿ, ಗುಡ್ ಹ್ಯಾಬಿಟ್ಸ್ ಬ್ಯಾಡ್ ಹ್ಯಾಬಿಟ್ಸ್ ಅಂತ ಇರುತ್ತೆ. ಆದ್ರೆ ಈ ಬ್ಯಾಡ್ ಹ್ಯಾಬಿಟ್ಸು ತಕ್ಷಣ ರ್ಯಾಪಿಡ್ ಆಗಿ ಬಂದ್ಬಿಡುತ್ತೆ. ಅದು ಹೇಗೆ ಬೆಳೆಯತ್ತಪ್ಪ ಅಂತ ಹೇಳಿದ್ರೆ ಅದರಿಂದ ಆಚೆ ಬರೋದೇ ನಮಗೆ ತುಂಬಾನೇ ಕಷ್ಟ ಆಗಿರುತ್ತೆ. ಬ್ಯಾಡ್ ಹ್ಯಾಬಿಟ್ಸ್ ಅಂದ್ರೆ ಏನು? ಎಕ್ಸೆಸಿವ್ ಆಗಿ ಏನೇ ಒಂದು ಕೆಲಸವನ್ನ ಮಾಡೋದು. ನೋಡಿ, ಯಾವಾಗೂ ಒಂದ್ಸತಿ ಪಾರ್ಟಿ ಮಾಡೋದು ನಾರ್ಮಲ್, ಆದ್ರೆ ದಿನ ಕುಡಿಲೇಬೇಕು, ದಿನ ಸ್ಮೋಕ್ ಮಾಡಲೇಬೇಕು, ಅಥವಾ ಯಾವುದೋ ಒಂದು ಸಬ್ಸ್ಟೆನ್ಸ್ ಅನ್ನ ತಗೋಬೇಕು, ಇಲ್ಲ ಒಂದು ವ್ಯಕ್ತಿಗೆ ಅಬ್ಸೆಷನ್ ಅಂತ ಹೇಳಿದ್ರೆ ತುಂಬಾನೇ ಆ ವ್ಯಕ್ತಿ ಇಲ್ಲ ಅಂತ ಹೇಳಿದ್ರೆ ನಂಗೆ ಇರೋಕ್ಕಾಗಲ್ಲ ಅನ್ನೋದು, ಅಥವಾ ಯಾವುದಾದ್ರೂ ಒಂದು TV show ಆಗಿರ್ಬೋದು, ಅಥವಾ ಮೊಬೈಲಲ್ಲಿ ಎಕ್ಸೆಸಿವ್ ಆಗಿ ಸ್ಕ್ರೀನ್ ಟೈಮನ್ನು ನೋಡೋದಾಗಿರ್ಬೋದು, ಅಥವಾ ಶಾಪಿಂಗ್ ಮಾಡೋದಾಗಿರ್ಬೋದು, ಇದೆಲ್ಲವೂ ಕೂಡ ಬ್ಯಾಡ್ ಹ್ಯಾಬಿಟ್ಸ್. ಯಾವುದು ಅತಿವೃಷ್ಟಿ ಅನಾವೃಷ್ಟಿ ಅಂತ ಹೇಳ್ತಾರಲ್ವಾ, ಆದ್ರೆ ಇದರಿಂದೆಲ್ಲ ಆಚೆ ಬರೋದು ತುಂಬಾನೇ ಸುಲಭ. ಹೌದು, ಮನಸ್ಸಿದ್ರೆ ಮಾರ್ಗ ಅಲ್ವಾ? ಆದ್ರೆ ಈ ಕೆಟ್ಟ ಹವ್ಯಾಸದಿಂದ ಹೇಗಪ್ಪ ಆಚೆ ಬರೋದು ಅಂತ ಹೇಳಿದ್ರೆ, ತಕ್ಷಣ ನಾನು ಇವತ್ತು ನಿಲ್ಸ್ಬೇಕು, ತಕ್ಷಣ ನಾನು ಇವತ್ತು ಸ್ಮೋಕ್ ಮಾಡೋದು ನಿಲ್ಸ್ಬೇಕು, ಕುಡಿಯೋದು ನಿಲ್ಸ್ಬೇಕು ಅಂತ ಹೇಳಿದ್ರೆ ಕಷ್ಟ ಆಗತ್ತೆ. ಆದ್ರೆ ರೀಪ್ಲೇಸ್ ಮಾಡ್ತಾ ಹೋಗ್ಬೇಕು. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಹವ್ಯಾಸವನ್ನ ತಕ್ಷಣ ನಾನು ಬಿಟ್ಬಿಡ್ತೀನಿ ಇವತ್ತು ಅಂತ ಹೇಳಿದ್ರೆ ನಾವು ದೇವರಲ್ಲ. ಇವತ್ತು ನಾನು ಡಿಸೈಡ್ ಮಾಡಿದ ತಕ್ಷಣ ಮ್ಯಾಜಿಕ್ ಆಗ್ಬಿಟ್ಟು ನಮ್ಮ ಬ್ರೈನ್ ಕೇಳಕ್ಕೆ. ಯಾಕಂತ ಹೇಳಿದ್ರೆ ಆ ಟೈಮಿಗೆ, ಆ ಪರ್ಟಿಕ್ಯುಲರ್ ಟೈಮಿಗೆ ಅದು ಬೇಕೇ ಬೇಕು ಅಂತ ಅನಿಸ್ತಾ ಇರುತ್ತೆ. ಆದ್ರೆ ನೀವು ಈಗ ಎಕ್ಸೆಸಿವ್ ಆಗಿ ಟೀ ಕುಡಿತಾ ಇರ್ತೀರಾ ಅಂತ ತಗೊಳ್ಳೋಣ, ಆಯ್ತಾ? ಆ ಟೀ ಕುಡಿಯೋದನ್ನ ಗ್ರೀನ್ ಟೀಗೆ ಕನ್ವರ್ಟ್ ಮಾಡ್ಕೋತಾ ಹೋಗಿ ಅಂತ ಹೇಳಿದ್ರೆ 5 ಸತಿ ಟೀ ಕುಡಿತಾ ಇದ್ರೆ ಫಸ್ಟ್ 3 ಸತಿ ಮಾಡಿ, ಆ 2 ಸತಿನ ಗ್ರೀನ್ ಟೀ ಕುಡಿಯೋಕೆ ಶುರು ಮಾಡಿ. ಮತ್ತೆ ಈಗ ವಾರ ಇಡೀ ನಾನು ಕುಡಿತಾ ಇದ್ದೀನಿ ಅಂತ ಹೇಳಿದ್ರೆ ವಾರಕ್ಕೆ ಒಂದು ದಿನ, ನಾನು ವಾರಕ್ಕೆ 2 ದಿನ ಕುಡಿತೀನಿ ಅಂತ ಅಂದ್ರೆ ಕಡಿಮೆ ಮಾಡ್ತಾ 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 ಹೋಗ್ಬೇಕು ಹೊರತು ಡ್ರಾಸ್ಟಿಕ್ ಆಗಿ ನಾನು ಚೇಂಜ್ ಮಾಡ್ತೀನಿ ಅಂತ ಹೇಳಿದ್ರೆ ನಮ್ಮ ಮೆದುಳು ಕೂಡ ಕೇಳಲ್ಲ. ಮತ್ತೆ ಏನಾಗತ್ತಪ್ಪ ಅಂತ ಹೇಳಿದ್ರೆ ಒಳ್ಳೆ ಹವ್ಯಾಸದಿಂದ ರೀಪ್ಲೇಸ್ ಮಾಡಿ. ನೋಡಿ, ನೀವು ಯಾವುದೇ ನಾನು ಕಳೆದ ವಿಡಿಯೋದಲ್ಲಿ ಹೇಳಿದೆ, ನಾವು ಏನನ್ನ ತಿಂತೀವಿ, it is a form of self respect. ನಮ್ಮ ಬಾಡಿನ ನಮ್ಮನ್ನ ರೆಪ್ರೆಸೆಂಟ್ ಮಾಡುತ್ತೆ. ಈಗ ಸೌಜನ್ಯ ಅಂತ ಹೇಳಿದ್ರೆ ನನ್ನ ಬಾಡಿ ನನ್ನನ್ನು ರೆಪ್ರೆಸೆಂಟ್ ಮಾಡುತ್ತೆ ಅಲ್ವಾ? ಆಮೇಲೆ ನಂತರ ನೀವು ನನ್ನ ವ್ಯಕ್ತಿತ್ವ ಆಗಿರ್ಬೋದು, ನನ್ನ ಬಿಹೇವಿಯರ್ಸ್ ಅನ್ನ ನೋಡ್ತಾ ಹೋಗ್ತೀರಾ. ಆದ್ರೆ ಒಬ್ಬ ಯಾವತ್ತೂ ಅಷ್ಟೇ ನಾವು ಏನನ್ನ ತಗೋತೀವಿ, ಯಾಕಂತ ಹೇಳಿದ್ರೆ ನೋಡಿ, ಭಗವಂತ ಕೊಟ್ಟಿರುವಂತಕ್ಕಂತಹ ದೇವಸ್ಥಾನ, ಎಲ್ಲರೂ ಹೇಳ್ತಾರಲ್ಲ ಯಾವಾಗ್ಲೂ ಅಷ್ಟೇ ನಮ್ಮ ಆತ್ಮನೇ ಪರಮಾತ್ಮ. ನಾವು ಈ ನೋಡು, ದೇವ್ರು ನಮಗೆ ಮೊದಲನೇ ಗಿಫ್ಟ್ ಕೊಟ್ಟಿರೋದು ಏನಪ್ಪಾ ಅಂತ ಹೇಳಿದ್ರೆ ಈ ದೇಹ. ಈ ದೇಹವನ್ನ ನಾವು ಎಷ್ಟು ಸ್ವಚ್ಛವಾಗಿ ನೋಡ್ಕೋಬೇಕು ಅಂತ ಹೇಳಿದ್ರೆ, ನಮ್ಮ ಮನೆಯ ದೇವಸ್ಥಾನ ನಾವು ಹೇಗೆ ಸ್ವಚ್ಛವಾಗಿ ಇಟ್ಕೋತೀವಿ, ದೇವಸ್ಥಾನ ಎಷ್ಟು ಸ್ವಚ್ಛವಾಗಿರುತ್ತೋ ಅಷ್ಟೇ ಸ್ವಚ್ಛವಾಗಿ ನಮ್ಮ ದೇಹವನ್ನ ನೋಡ್ಕೋಬೇಕಾಗತ್ತೆ. ಈ ಎಕ್ಸೆಸಿವ್ ಆಗಿ ಕುಡಿಯೋದಾಗಿರ್ಬೋದು, ಅಥವಾ ತುಂಬಾನೇ ಆಯಿಲ್ ಫುಡ್ ತಿನ್ನೋದಾಗಿರ್ಬೋದು, ಎಕ್ಸೆಸಿವ್ ವೆಯ್ಟ್ ಪುಟ್ ಆನ್ ಆಗಿರೋದಾದ್ರೆ ನಮ್ಮ ದೇವಸ್ಥಾನವನ್ನ ನಾವೇ ಕಲುಷಿತಗೊಳಿಸ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ದೇಹವನ್ನ ಅಚ್ಚುಕಟ್ಟಾಗಿ ನೋಡ್ಕೊಳ್ಳಿ. ಅಚ್ಚುಕಟ್ಟಾಗಿ ನೋಡ್ಕೊಳ್ಳೋದು ಅಂತ ಹೇಳಿದ್ರೆ ಬರೀ ಬಾಹ್ಯ ಸ್ವಚ್ಛತೆ ಅಲ್ಲ, ಆತ್ಮ ಸ್ವಚ್ಛತೆನೂ ಬೇಕು. ಮತ್ತೆ ಒಬ್ಬ ಮನುಷ್ಯನಿಗೆ ಸೆಲ್ಫ್ respect, ಸೆಲ್ಫ್ ಡಿಸಿಪ್ಲಿನ್ ಇದೆಲ್ಲವೂ ತುಂಬಾನೇ ಮುಖ್ಯ. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಈಗ ಎಲ್ಲೋ ಹೋಗ್ತಾ ಇರ್ತೀರಾ, ನಿಮ್ಮ ಅದೇ ಟೈಮಲ್ಲಿ ಏನೋ ಒಂದು ತಿನ್ಬೇಕು ಅನ್ಸುತ್ತೆ, ಜಂಕ್ ತಿನ್ಬೇಕು ಅನ್ಸುತ್ತೆ. ಒಂದು ಎಕ್ಸಾಂಪಲ್ ತಗೊಳ್ಳೋಣ, ಆ ರೋಡಲ್ಲಿ ಹೋಗ್ತಿರುವಾಗೆಲ್ಲ ಅಲ್ಲಿ ಒಂದು ಸ್ಯಾಂಡ್ವಿಚ್ ಅಂಗಡಿ ಇರುತ್ತೆ, ಅಲ್ಲಿ ಹೋಗಿ ಸ್ಯಾಂಡ್ವಿಚ್ ತಿನ್ನೋಣ ಅಂತ ಅನ್ಸ್ತಾ ಇರುತ್ತೆ.
ಆದಷ್ಟು ಆ ರೋಡಿಗೆ ಹೋಗೋದನ್ನೇ ಅವಾಯ್ಡ್ ಮಾಡ್ತಾ ಹೋಗಿ. ಬೆಳಗ್ಗೆ ನಾನು ಎದಳ್ಬೇಕು, 6 ಗಂಟೆಗೆ ಎದಳ್ಬೇಕಪ್ಪ ಅಂತ ನಾವು ಡಿಸಿಷನ್ ತಗೊಂಡ್ರೆ ಅದೇನೇ ಆಗಿರಲಿ, ಎಂಥದೇ ಆಗಿರಲಿ, ನೀವು 4 ಗಂಟೆಗೆ ಮಲಗಿದ್ರು 6 ಗಂಟೆಗೆ ಎದಳ್ಬೇಕು ಅಂತ ಹೇಳಿದ್ರೆ ಎದಳ್ಳೇಬೇಕು ಅಂತ ಹೇಳಿ ನೀವೇ ಒಂದು ಸ್ಟ್ರಿಕ್ಟ್ ಮಿಲಿಟ್ರಿ ಆಫೀಸರ್ ಥರ ನಿಮ್ಮ ಮೈಂಡನ್ನು ಟ್ರೈನ್ ಮಾಡಿ. ಮತ್ತೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಬಾಡಿಯನ್ನು ನೀವು ಎಷ್ಟರ ಮಟ್ಟಿಗೆ ಟ್ರೈನ್ ಮಾಡ್ತಾ ಹೋಗ್ತಿರೋ ನಿಮ್ಮ ಮೈಂಡು ಕೂಡ ಅಷ್ಟೇ ಸಿಸ್ಟಮ್ಯಾಟಿಕ್ ಆಗಿರುತ್ತೆ. ಏನೋ ನಾವು ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಒಂದು ವೆಯ್ಟನ್ನು ಲಿಫ್ಟ್ ಮಾಡ್ತೀರಾ ಅಥವಾ ಸೈಕ್ಲಿಂಗ್ ಮಾಡ್ತೀರಾ, ನಿಮ್ಮ ದೇಹಕ್ಕೆ ಅದು ದಂಡಿಸ್ತಾ ಇರುತ್ತೆ. ಆದರೆ ನಿಮಗೆ ಗೊತ್ತು ಇದು ಕೆಲವು ಸೆಕೆಂಡ್ಗಳು, ಕೆಲವು ಮಿನಿಟ್ ಮಾತ್ರ. ಹಾಗೆ ನಿಮ್ಮ ಮೈಂಡು ಅಷ್ಟೇ, ಯಾವುದೇ ಒಂದು ಕಷ್ಟದ ಸಂದರ್ಭ ಬಂದಾಗ ನಿಮಗೆ ಗೊತ್ತಿರುತ್ತೆ ಇದು ಕೆಲವು ಟೈಮ್ ಮಾತ್ರ ಅಂತ. ಅದಕ್ಕಾಗಿ ಮೆಡಿಟೇಷನನ್ನು ಮಾಡ್ತಾ ಹೋಗಿ. ಯಾವಾಗ ನೀವು ಮೆಡಿಟೇಷನ್ ಮಾಡ್ತೀರಾ ಅಂತ ಹೇಳಿದ್ರೆ ಸ್ಟಿಲ್ನೆಸ್ಸನ್ನು ಪ್ರಾಕ್ಟೀಸ್ ಮಾಡೋದು ಅಂತ ಹೇಳಿದ್ರೆ, ನೀವು ಯಾವುದ್ರ ಬಗ್ಗೆ ನೀವು ಯೋಚನೆ ಮಾಡಬಾರ್ದು, ಕಾನ್ಸಂಟ್ರೇಷನ್ನೇ ಮಾಡಬೇಕು ಅನ್ನೋದಲ್ಲ. ಯಾವುದೇ ಥರ ಡಿಸ್ಟರ್ಬೆನ್ಸ್ ಮಾಡಿದ್ರು I choose to set ಅಂತ ಹೇಳಿದ್ರೆ, ನಾನು ಈಗ ಒಂದು 5 ನಿಮಿಷ ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಥರದ ಒಂದು ಸ್ಟ್ರೆಸ್ ಆದರೂ ಟೆನ್ಷನ್ ಆದರೂ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲ್ಲ, ನಾನು ನೆಮ್ಮದಿಯಾಗಿ ಕೂತ್ಕೊಂಡು ಉಸಿರಾಡ್ತೀನಿ, ಇದು ಬಿಟ್ಟು ಬೇರೆ ಏನನ್ನು ಮಾಡಲ್ಲ ಅನ್ನೋದು ಒಂದು ಸ್ಟಿಲ್ನೆಸ್ ಇರುತ್ತಲ್ಲ, ಅದನ್ನ ಮೆಡಿಟೇಷನ್ ಅಂತ ಕರೀತಾರೆ. ಯಾವಾಗ ನಾವು ಸ್ಟಿಲ್ನೆಸ್ ಅನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗ್ತೀವೋ ನಮ್ಮ ಮನಸ್ಸು ಬೇರೆ ಕಡೆ ಅಲ್ಲೋಲ ಕಲ್ಲೋಲ ಆಗಲ್ಲ ಅಥವಾ ಡಿಸ್ಟ್ರಾಕ್ಟ್ ಆಗಲ್ಲ. ಮತ್ತೆ ಏನಪ್ಪಾ ಅಂತ ಹೇಳಿದ್ರೆ, ಈಗ ಏನಾಗಿರುತ್ತೆ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾವೇನ್ ಮಾಡ್ತೀವಿ, ಮೊಬೈಲ್ ನೋಡ್ಬಿಡೋದು. ಮೊಬೈಲ್ ನೋಡಿದಾಗ ಏನಾಗತ್ತಪ್ಪ ಅಂತ ನಿಮ್ಮ ಮೈಂಡ್ ಹೇಗಿರತ್ತಪ್ಪ ಅಂದ್ರೆ ಒಂದು ಖಾಲಿ ಕ್ಯಾನ್ವಸ್ ತರ ಇರುತ್ತೆ. ಅದಕ್ಕೆ ಸಿಕ್ಕಾಪಟ್ಟೆ ಯಾವುದ್ಯಾವುದೋ ನೆಗೆಟಿವ್ ವಿಷಯ ಆಗಿರ್ಬೋದು, ಒಬ್ಬರನ್ನ ಟ್ರೋಲ್ ಮಾಡೋದಾಗಿರ್ಬೋದು, ಒಂದು ಗಾಸಿಪ್ ಆಗಿರ್ಬೋದು, ಇದೆಲ್ಲವೂ ಕೂಡ ನೆಗೆಟಿವಿಟಿ. ಯಾಕೆ ಟ್ರೋಲ್ ಮಾಡೋದು, ಗಾಸಿಪ್ ಮಾಡೋದು ನೆಗೆಟಿವಿಟಿ ಅಂತ ಹೇಳಿದ್ರೆ, ಯಾರನ್ನೋ ಒಬ್ರನ್ನ ಚುಡಾಯಿಸ್ತಿರ್ತಾರೆ, ರೇಗಿಸ್ತಾ ಇರ್ತಾರೆ, ಅಥವಾ ಕೆಟ್ಟದಾಗ ಒಬ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ನಮ್ಮ ಮನಸ್ಸು ಬೆಳಗ್ಗೆ ಏನಾಗಿರ್ಬೇಕಪ್ಪ ಅಂತ ಹೇಳಿದ್ರೆ ಸ್ಪಿರಿಚುವಾಲಿಟಿಯಿಂದ ಕೂಡಿರ್ಬೇಕು. ಯಾಕಂತ ಹೇಳಿದ್ರೆ ಯಾವಾಗ ನಾವು ಒಂದು ಭಗವಂತನ ಧ್ಯಾನ ಮಾಡ್ತೀವಿ, ಯಾವತ್ತೂ ತಿಳ್ಕೊಳ್ಳಿ, ನಾವು ಎನರ್ಜಿಯನ್ನ ಅಬ್ಸರ್ವ್ ಮಾಡ್ತಾ ಹೋಗ್ತೀವಿ. ಯಾವಾಗ ನಾವು ಒಳ್ಳೆ ಎನರ್ಜಿ ಅಂತ ಹೇಳಿದ್ರೆ ಭಗವಂತನಿಗೆ ಹೈಯೆಸ್ಟ್ ವೈಬ್ರೇಷನ್ ಇರುತ್ತೆ. ಯಾವಾಗ ಅದನ್ನ ಸೀಕ್ ಮಾಡ್ತಾ ಹೋಗ್ತೀವಿ, ನಾವು ಅದು ಒಳ್ಳೇದನ್ನ ನೋಡ್ತಾ ಹೋಗ್ತೀವಿ, ಎಲ್ಲವಲ್ಲೂ ಒಳ್ಳೇದನ್ನ ನೋಡ್ತಾ ಹೋಗ್ತೀವಿ. ಅದೇ ಕೆಟ್ಟ ವಿಷಯಗಳನ್ನ ನೋಡೋದಾಗಿರ್ಬೋದು, ಕೆಟ್ಟ ಆಲೋಚನೆಗಳನ್ನ ಮಾಡೋದಾಗಿರ್ಬೋದು, ಆ ನೆಗೆಟಿವಿಟಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ನೋಡಿ, ದೇಹಕ್ಕೆ ಏನೇ ಆದ್ರೂ ನೀವು ಮದ್ದು ತಗೋಬೋದು, ಆದ್ರೆ ಮನಸ್ಸಲ್ಲಿ ನಿಮ್ಗೆ ನಿಮ್ಮಲ್ಲಿ ಒಂದು ಕನೆಕ್ಷನ್ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಇದು ಏನ್ ಪ್ರಯೋಜನ ಅಲ್ವಾ? ನೋಡಿ, ನಾನು ಇವತ್ತೊಂದು ಒಳ್ಳೆ ಬಟ್ಟೆ ಹಾಕ್ತೀವಿ, ನೀವು ಒಂದ್ ಒಳ್ಳೆ ಬಟ್ಟೆ ಹಾಕ್ತೀರಾ, ನಿಮ್ಮ ಮನಸ್ಸಲ್ಲಿ ನೆಮ್ಮದಿನೇ ಇಲ್ಲ ಅಂತ ಹೇಳಿದ್ರೆ ನಾವು ಎಲ್ಲೇ ಹೋಗ್ಲಿ, ಯಾವುದೇ ಜಾಗಕ್ಕೆ ಹೋಗ್ಲಿ, ನೆಮ್ಮದಿ ಇಲ್ಲ ಅಂತ ಹೇಳಿದ್ರೆ ಏನು ಪ್ರಯೋಜನ ಇಲ್ಲ. ಹಾಗಾಗಿ ಆ ಕನೆಕ್ಷನ್ ಅನ್ನ ಬೆಳೆಸ್ಕೊಳ್ಳಿಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಭಗವಂತನ ಮೊರೆ ಹೋಗಿ, ನೋಡಪ್ಪ ನಂಗೆ ಪ್ರೊಟೆಕ್ಷನ್ ಕೊಡು, ನನ್ಗೆ ಯಾವುದೇ ಥರ ನಾನು ಕೆಟ್ಟದ ನಿರ್ಧಾರ ತಗೊಳ್ದೇ ಇರೋ ಥರ ನೋಡ್ಕೊ. ನಾವೇನು ಕೇಳಬೇಕಾಗಿಲ್ಲ, ನೆಮ್ಮದಿಯನ್ನ ಕೇಳಿದ್ರೆ ಮಿಕ್ಕಿದ ಎಲ್ಲವೂ ತಾನಾಗೆ ತಾನೇ ಬರುತ್ತೆ. ಯಾಕಂತ ಹೇಳಿದ್ರೆ ನಮಗೆ ಎಲ್ಲವನ್ನು ಮ್ಯಾನಿಫೆಸ್ಟ್ ಮಾಡೋ ಪವರ್ ಇರುತ್ತೆ. ನಂತರ ಒಂದು ಹವ್ಯಾಸ ಏನೇ ಆಗಿರ್ಲಿ, ಯಾವಾಗ ನೀವು ಫಿಟ್ನೆಸ್ ಕಡೆಗೆ ನಿಮ್ಮ ಮನಸ್ಸನ್ನ ವಾಲಿಸ್ತೀರಾ, ಯಾವುದೇ ಥರ ಕೆಟ್ಟ ಆಹಾರ ತಿನ್ನೋದಕ್ಕೆ ನಿಮಗೆ ಮನ್ಸು ಬರಲ್ಲ, ಕೆಟ್ಟ ಡ್ರಿಂಕ್ಸನ್ನು ತಗೊಳ್ಳಿಕ್ಕೆ ಮನ್ಸು ಬರಲ್ಲ, ಮತ್ತು ಸ್ಮೋಕ್ ಮಾಡಲಿಕ್ಕೆ ಮನ್ಸು ಬರಲ್ಲ. ಯಾಕಂತ ಹೇಳಿದ್ರೆ ನಿಮ್ಮನ್ನು ನೀವು ಅಷ್ಟು ಪ್ರೀತಿಸ್ಕೊತಾ ಇರ್ತೀರಾ, ನಿಮಗೆ ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳಾಗಿರಲಿ, ಕೆಟ್ಟದ್ದು ಕೆಲಸ ಮಾಡಬೇಕಾಗಿರಲಿ ಬರಲ್ಲ. ಯಾಕಂತ ಹೇಳಿದ್ರೆ ನಾನು ಅದನ್ನೇ ಶುರು ಹೇಳಿದೆ, ನಿಮ್ಮ ದೇಹವೇ ಮೊದಲನೇ ದೇವಸ್ಥಾನ. ಯಾವಾಗ ನಿಮ್ಮನ್ನು ನೀವು ಚೆನ್ನಾಗಿ ನೋಡ್ಕೋತೀರಾ ಆಗ ನಿಮ್ಮ ಮೈಂಡು ಬಾಡಿ ಎಲ್ಲವೂ ಕನೆಕ್ಟೆಡ್ ಆಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.